ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳು ಕುಂಭಕೋಣಂನಲ್ಲಿರುವಾಗ ನಡೆದಂತಹ ಒಂದು ಘಟನೆ. ವಿಜಯನಗರ ರಾಜ್ಯ ಪತನವಾದ ಮೇಲೆ ಯವನರ ಹಾವಳಿ ಬಹಳವಾಯಿತು. ಆ ನಂತರದಲ್ಲಿ ಬಂದ ರಾಜರೆಲ್ಲ ಒಂದಾಗಿ ಯವನರ ಹಾವಳಿಯನ್ನು ತಡೆಯಲು ಒಟ್ಟಾಗಿ ಯುದ್ಧ ಮಾಡಿ ಅವರನ್ನು ಓಡಿಸುತ್ತಾರೆ. ತಂಜಾವೂರು ರಾಜನು ಸಹ ಇವರ ಜೊತೆಯಲ್ಲಿ ಸೇರುತ್ತಾನೆ. ರಾಜ ಊರಲ್ಲಿ ಇರಲಾದ ಸಮಯದಲ್ಲಿ ಯವನರ ಒಂದು ಗುಂಪು ದೇವಮಂದಿರಗಳ ನಗರವಾದ ಕುಂಭಕೋಣಂ ಪಟ್ಟಣದಲ್ಲಿ ಗುಟ್ಟಾಗಿ ಪ್ರವೇಶಿಸಿ ಆಕ್ರಮಣ ಮಾಡುತ್ತಾರೆ. ಇವರ ಹಾವಳಿಯನ್ನು ಕಂಡ ಜನರು ಜೀವ ಭಯದಿಂದ ಮನೆಯಲ್ಲಿ ಹೆಂಗಸರು, ಮಕ್ಕಳು ಮತ್ತು ವೃದ್ಧರನ್ನು ಕೂಡಿಕೊಂಡು ಬಾಗಿಲು ಭದ್ರಪಡಿಸಿಕೊಂಡು ಮಾನ ಪ್ರಾಣ ಭಯದಿಂದ ಕುಳಿತಿದ್ದಾರೆ. ಎಲ್ಲಾ ಕಡೆ ಅರಾಜಕತೆಯ ಕಾಣುತ್ತದೆ. ಊರಿನ ಕೆಲ ಮುಖಂಡರು ರಕ್ಷಣೆಗಾಗಿ ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳ ಬಳಿ ಬಂದಿದ್ದಾರೆ. ಬಂದಂತಹ ಮುಖಂಡರನ್ನು ನೋಡಿ ಗುರುಗಳು ಎಲ್ಲಾ ಅರಿತವರಾದರೂ ಕಾರಣವನ್ನು ಕೇಳುತ್ತಾರೆ. ಆವಾಗ ಮುಖಂಡರು, ಗುರುದೇವ, ನಮಗೆ ನೀವೇ ದಿಕ್ಕು. ಕುಂಭಕೋಣಂ ಜನರ ದೇವಾಲಯದ ಮೇಲೆ ಯವನರ ದಾಳಿ ಮಾಡಲು ಬಂದಿದ್ದಾರೆ, ನೀವೇ ಕಾಪಾಡಬೇಕು ಎನ್ನಲು ಆವಾಗ ಶ್ರೀ ವಿಜಯೇಂದ್ರ ತೀರ್ಥರು, ಚಿಂತಿಸಬೇಡಿ, ಅದರ ಬಗ್ಗೆ ನಮಗೆ ಕಾಳಜಿ ಮತ್ತು ರಕ್ಷಣೆಯ ಭಾರದ ಕರ್ತವ್ಯ ನಮಗಿದೆ. ನೀವು ಬರುವ ಮೊದಲೇ ಯವನರು ಬರುವ ವಿಷಯ ನಮಗೆ ತಿಳಿದಿದೆ. ನಗರದಲ್ಲಿ ಅವರ ಸೈನ್ಯವು ಸುತ್ತುತ್ತಾ ಇದ್ದರೂ ಯಾವುದೇ ದೇವಾಲಯದ ಹಾಗೂ ಜನರ ಮೇಲೆ ದಾಳಿ ಮಾಡದೆ ಮತಿಭ್ರಷ್ಟರಂತೆ ಸುಮ್ಮನೆ ತಿರುಗುವುದನ್ನು ನೀವು ನೋಡಿರಲ್ಲವೇ? ಚಿಂತಿಸುವುದು ಅಗತ್ಯವಿಲ್ಲ. ಇನ್ನು 2 ಗಳಿಗೆ ಅವರು ಅದೇ ಸ್ಥಿತಿಯಲ್ಲಿ ಇರುತ್ತಾರೆ ಎಂದು ಅಭಯವನ್ನು ಕೊಟ್ಟರು. ಬಂದಂತಹ ಜನರಿಗೆ ಶ್ರೀಗಳು ಮಹಿಮೆಯನ್ನು ಕೊಂಡಾಡಿ ನಂತರ ಪರಿಸ್ಥಿತಿ ಬಗ್ಗೆ ಏನು ಮಾಡಬೇಕೆಂದು ಕೇಳಿಕೊಂಡಾಗ ಗುರುಗಳು ಹೇಳುತ್ತಾರೆ, ಭಯಪಡುವ ಅಗತ್ಯವಿಲ್ಲ. ಶ್ರೀಹರಿಯ ದಯದಿಂದ ಯಾರಿಗೂ ಏನೂ ಹಾನಿಯಾಗದು. ನಾಳೆಯ ಬೆಳಗ್ಗೆ ತಂಜಾವೂರು ರಾಜನು ಬಂದು ಅವರನ್ನು ಪರಾಜಿತರನ್ನಾಗಿ ಮಾಡುವನು. ಈ ಒಂದು ರಾತ್ರಿ ನಾವುಗಳು ಅವರನ್ನು ತಡೆ ಹಿಡಿದರೆ ಸಾಕು, ಅಲ್ಲಿಯವರೆಗೆ ಮಂದಿರದ ರಕ್ಷಣಾ ಭಾರ ನಮಗಿರಲಿ ಎಂದು ಹೇಳಿ ಎಲ್ಲರನ್ನೂ ಕರೆದುಕೊಂಡು ತಮ್ಮ ಮಠದ ಉಗ್ರಾಣಕ್ಕೆ ಬಂದು ಅಲ್ಲಿ ರಾಶಿ ರಾಶಿ ಬಿದ್ದಿರುವ ತೆಂಗಿನಕಾಯನ್ನು ತೋರಿಸಿ, ಇದು ನಮಗೆ ದೇವಾಲಯದ ಮತ್ತು ಪಟ್ಟಣಗಳನ್ನು ಕಾಪಾಡಲು ಇರುವ ಅಸ್ತ್ರ. ಇದನ್ನು ನೋಡಿ ನಿಮಗೆ ಸಂಶಯವೇ? ಇದು ಹೇಗೆ ನಮಗೆ ರಕ್ಷಣೆ ಮಾಡುವುದೆಂಬ ಅನುಮಾನವೇ? ಶಂಕಿಸುವ ಅಗತ್ಯ ಇಲ್ಲ. ಎಲ್ಲಾ ತೆಂಗಿನಕಾಯಿ ತೆಗೆದುಕೊಂಡು ಊರಿನಲ್ಲಿರುವ ಎಲ್ಲಾ ಮಂದಿರಗಳಿಗೆ ಸಾಗಿಸಿರಿ. ಮಹಾದ್ವಾರದ ಮುಂದೆ ಇಟ್ಟುಕೊಂಡು ಕುಳಿತಿರಿ. ಯವನರ ಸೇನೆ ಆಕ್ರಮಣ ಮಾಡಲು ಬಂದಾಗ ಭಗವಂತನ ಸ್ಮರಣೆ ಮಾಡುತ್ತಾ ಒಡೆಯಿರಿ. ಇದು ದೇವಾಲಯ ಹಾಗೂ ಪಟ್ಟಣದ ಜನರನ್ನು ರಕ್ಷಣೆ ಮಾಡುವುದು. ನಮ್ಮ ಮಾತಿನಲ್ಲಿ ನಂಬಿಕೆ ಇಟ್ಟು ನಾವೀಗ ಹೇಳಿದಂತೆ ವರ್ತಿಸಿರಿ. ಬಂದಂತಹ ವಿಪತ್ತು ಆ ಶ್ರೀಹರಿಯ ದಯೆಯಿಂದ ದೂರವಾಗುವುದು ಎಂದು ಹೇಳಿ ಅಲ್ಲಿದ್ದ 4000 ತೆಂಗಿನಕಾಯನ್ನು ಸ್ಪರ್ಶಿಸಿ ಅಭಿಮಂತ್ರಿಸಿದರು. ಗುರುಗಳ ಆಜ್ಞೆಯನ್ನು ಪಾಲಿಸಿದ ಜನರು ಬಂಡಿಯಲ್ಲಿ ಎಲ್ಲಾ ಕಡೆ ಅದನ್ನು ಸಾಗಿಸಲು ಮತ್ತು ದೇವಾಲಯಗಳ ದ್ವಾರದಲ್ಲಿ ಅದನ್ನು ಇಟ್ಟುಕೊಂಡು ಗುರುಗಳ ಸ್ಮರಣೆ ಮಾಡುತ್ತಾ ಕುಳಿತರು. ಇತ್ತ 2 ಗಳಿಗೆ ಕಳೆದ ಮೇಲೆ ಯವನರ ಸೈನಿಕರು ಮೊದಲಿನಂತೆ ಆಗಿ ಮೊದಲಿಗೆ ಸಾರಂಗಪಾಣಿಯ ಗುಡಿಯ ಕಡೆ ಆಕ್ರಮಣ ಮಾಡಲು ಹೊರಟರು. ಆಯುಧಪಾಣಿಗಳಾದ ಯವನರನ್ನು ನೋಡಿ ಜನರು ಭಯಪಡದೆ ಗುರುಗಳ ಮತ್ತು ಶ್ರೀಹರಿಯ ಸ್ಮರಣೆ ಮಾಡುತ್ತಾ ತೆಂಗಿನಕಾಯಿ ಒಡೆಯಲು ಆರಂಭಿಸಿದರು. ಏನಾಶ್ಚರ್ಯ, ಒಂದೊಂದು ಕಾಯಿ ಒಡೆದಾಗಲೂ ಪ್ರತಿಯೊಬ್ಬ ಯೌವನ ಸೈನಿಕರ ತಲೆ ಸಿಡಿದಂತಾಗಿ ನೆಲಕ್ಕೆ ಒರಗಿದರು. ಪ್ರಾಣಾಂತಿಕ ಪೆಟ್ಟು ತಾಳಲಾರದೆ ಅಲ್ಲಿಂದ ಓಡಿ ಹೋದರು. ಇದರಂತೆ ಉಳಿದ ದೇವಾಲಯಗಳನ್ನು ಆಕ್ರಮಣ ಮಾಡಲು ಹೋದವರ ಗತಿ ಹೀಗೆ ಆಯಿತು. ತೆಂಗಿನಕಾಯಿ ಒಡೆದ ಹಾಗೆಲ್ಲ ಅವರ ಶಿರ ಸ್ಫೋಟವಾದಂತಾಗಿ ಆ ನೋವಿನ ಭಾರದಿಂದ ನೆಲಕ್ಕೆ ಉರುಳಿ ಬೀಳುತ್ತಾ ಇದ್ದರು. ಗುರುಗಳ ಕಾರುಣ್ಯ ನೋಡಿ ದೇವಾಲಯದ ರಕ್ಷಣೆ ಆಗಿರಬೇಕು, ಯಾರಿಗೂ ಪ್ರಾಣಹಾನಿ ಆಗಬಾರದು. ಹೀಗೆ ಇಡೀ ರಾತ್ರಿ ಕಳೆಯಿತು. ಮರುದಿನ ಸೂರ್ಯೋದಯ ಸಮಯದಲ್ಲಿ ತಂಜಾವೂರು ರಾಜ ತನ್ನ ಸೈನಿಕರೊಡನೆ ಕುಂಭಕೋಣ ಪಟ್ಟಣಕ್ಕೆ ಬಂದು ಯವನರ ಮೇಲೆ ಆಕ್ರಮಣ ಮಾಡಿ ಅವರ ಸಂಹಾರ ಮಾಡುತ್ತಾನೆ. ಹೀಗೆ ಶ್ರೀ ವಿಜಯೇಂದ್ರ ತೀರ್ಥ ಗುರುಗಳ ಅನುಗ್ರಹದಿಂದ ರಾಜ್ಯದ ಜನರು ಮತ್ತು ದೇವಾಲಯಗಳು ಉಳಿಯುತ್ತವೆ.